ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಈ ರಾತ್ರಿಯಲ್ಲಿ ಯಾಕೆ ವಿಡಿಯೋ ಮಾಡಿದ್ದೇನೆಂದರೆ, ಬಿಗ್ ಬಾಸ್ ನೋಡಿದೆ. ಈಗ 11 ಗಂಟೆ ತನಕ ಬಿಗ್ ಬಾಸ್ ನೋಡಿದೆ. ನೋಡಿದಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಧನರಾಜ್ ಅವ್ರನ್ನ ಎಲಿಮಿನೇಟ್ ಮಾಡಿ ಮನೆಗೆ ಕಳಿಸಿದ್ದಾರೆ. ನನಗೆ ಧನರಾಜ್ ಅವ್ರನ್ನ ಮನೆಗೆ ಕಳಿಸಿದ್ದು ಅಷ್ಟು ಒಳ್ಳೆಯದಾಗಿ ಕಾಣಲಿಲ್ಲ. ಯಾಕಂದರೆ ಒಂದು ಉತ್ತಮ ವ್ಯಕ್ತಿ, ಉತ್ತಮ ವ್ಯಕ್ತಿ ಅದೇ ರೀತಿ ಬಿಗ್ ಬಾಸಿಗೆ ಪ್ಲಸ್ ಆಗಿದೆ ಅವರಿಂದ ಪ್ಲಸ್ ಆಗಿದೆ. ಧನರಾಜ್ ಮತ್ತು ಹನುಮಂತ ಅವರ ಜೋಡಿ ಸಕ್ಸಸ್ ಜೋಡಿ. ಅದೇ ರೀತಿ ಒಂದು ಅಷ್ಟೇನು ಜಗಳ ಆಡದಂಥ, ಎಲ್ಲರಿಗೂ ಮನರಂಜನೆ ನೀಡಿದಂಥ ಒಂದು ವ್ಯಕ್ತಿ, ನಮ್ಮ ಊರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಮ್ಮೆಯ ಒಬ್ಬ ಕಲಾವಿದ ಅನ್ನಲಿಕ್ಕೆ ನಮ್ಗೆ ಭಾಳ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಅಂಥವ್ರನ್ನ ಎಲಿಮಿನೇಟ್ ಮಾಡಿದಿರಿ. ಏನು ಸಣ್ಣ ರೀಲ್ಸನ್ನು ಕೊಟ್ಟುಬಿಟ್ಟಿರಿ. ಅವರು ಏನೋ ಫೌಲ್ ಆಡಿದ್ದಾರೆ ಅದನ್ನು. ಆದರೆ ತ್ರಿವಿಕ್ರಮ್ ಅವರು ಕೂಡ ಅದರ ಹಿಂದಿನ ಗೇಮನ್ನು ಫೌಲ್ ಆಡಿದರು, ಅವರಿಗೆ ರೀ ಆಡಿಸಿದ್ರಿ. ಧನರಾಜ್ ಅವರಿಗೆ ಯಾಕೆ ಆಡಿಸಿಲ್ಲ? ಅಲ್ಲಿ ಎದುರುಗಡೆ ಗ್ಲಾಸ್ ಇಟ್ಟಿದ್ದು ಯಾಕೆ? ನಿಮ್ಮ ತಪ್ಪು ಬಿಗ್ ಬಾಸ್ ಅವರೇ. ನಿಮ್ಮ ತಪ್ಪನ್ನು ಇನ್ನೊಬ್ಬ ಕಲಾವಿದನ ಮೇಲೆ, ಇನ್ನೊಬ್ಬ ವ್ಯಕ್ತಿಯ ಮೇಲೆ ಹಾಕಿ ಅವನು ಸರಿ ಇಲ್ಲ ಅಂತ ನೀವು ತೋರಿಸ್ಬೇಡಿ. ನೀವು ಮೊದಲು ಎಷ್ಟು ಸರಿ ಇದ್ದೀರಿ ಅಂತ ಆಲೋಚನೆ ಮಾಡ್ಕೊಳ್ಳಿ. ಭವ್ಯ ಹನುಮಂತನಿಗೆ ಹೊಡೆದ್ರು. ಯಾರಿಗಾರು ಮ್ಯಾನ್ ಹ್ಯಾಂಡಲ್ ಮಾಡ್ರೆ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತ ಹೇಳ್ತೀರಿ, ಹೊರಗೆ ಕಳಿಸ್ತೀರಿ ಅಂತ. ರಂಜಿತ್ ಅವರು ಜಗದೀಶ್ ಅವ್ರನ್ನ ಜಸ್ಟ್ ತಳ್ಳಿದಷ್ಟೇ, ತಳ್ಳಿದ ಕೂಡ ಅವ್ರನ್ನ ಹೊರಗೆ ಕಳಿಸಿಬಿಟ್ರು. ಭವ್ಯನ ಯಾಕೆ ಕಳಿಸಿಲ್ಲ? ಯಾಕೆ ಕಳಿಸಿಲ್ಲ? ನೀವು ಉತ್ತರ ಕೊಡಬೇಕು. ಇದು ಸಮಾಜದವರೆಲ್ಲರೂ ನೋಡುವಂಥ ಶೋ. ನೀವು ನೀವು ಮಾಡೋದಾದರೆ ಅದಕ್ಕೆ ಯಾಕೆ ಅರ್ಥ? ನಾವೇ ಯಾಕೆ ಅದಕ್ಕೆ ಸಪೋರ್ಟ್ ಮಾಡಬೇಕು ಯಾರು ಅಲ್ವಾ? ಬಿಗ್ ಬಾಸ್ ಒಳ್ಳೆಯ ಶೋ, ಮೊದಲೆಲ್ಲ ಒಳ್ಳೇದಿತ್ತು, ಖಂಡಿತವಾಗಿ ಒಳ್ಳೇದಿತ್ತು. ಈಗ ಒಂದು ಒಂದು ಸೈಡ್ ಹೋಗ್ತಿದೆ, ಅದನ್ನು ನೀವು ಬದಲಾಯಿಸಬೇಕು. ಅದೇ ರೀತಿ ಈಗ ಧನರಾಜನ್ನು ಎಲಿಮಿನೇಟ್ ಮಾಡಿದ್ರಲ್ಲ, ಭವ್ಯನ ಅದೇ ಕೂಡಲೇ ಎಲಿಮಿನೇಟ್ ಮಾಡಿ. ಅವರು ಕೂಡ ಇರಲಿಕ್ಕೆ ಯೋಗ್ಯತೆ ಇಲ್ಲ ಅವರಿಗೆ. ಮತ್ತು ಅಹಂಕಾರದ ಪರಮಾವಧಿಯಲ್ಲಿದ್ದಾರೆ ಅವರು. ಆದ್ದರಿಂದ ಅವರನ್ನು ಮನೆಯೊಳಗೆ ಇರಿಸುವಂಥ ಪದ್ಧತಿ ಇಲ್ಲ. ನೀವು ಧನರಾಜ್ ಅವ್ರನ್ನ ಹೇಗೆ ಮನೆಯಿಂದ ಹೊರಗೆ ಹಾಕಿದ್ರಿ, ಭವ್ಯವನ್ನು ಕೂಡ ಮನೆಯಿಂದ ಹೊರಗೆ ಹಾಕಲೇಬೇಕು. ಅವ್ರನ್ನ ನೀವು ಹೊರಗೆ ಹಾಕಲೇಬೇಕು. ಅವರು ಆಡಿದ ಮೋಸ ನಮಗೆಲ್ಲರಿಗೂ ಗೊತ್ತಿದೆ. ಮೋಸ ಮಾಡಿದ್ದಕ್ಕೆ ಧನರಾಜ್ ಅವ್ರನ್ನ ಹೊರಗೆ ಹಾಕಿದರೆ ಅವ್ರನ್ನ ಖಂಡಿತವಾಗಿ ಹಾಕಿ. ವೋಟಿಂಗ್ ಮಾತ್ರ ಧನರಾಜ್ ಅವರಿಗೆ ಸಖತ್ತಾಗಿ ಬೀಳ್ತಿತ್ತು. ಉತ್ತಮ ರೀತಿಯ ವೋಟಿಂಗ್ ಬಿದ್ದಿದೆ, ಅದರ ಬಗ್ಗೆ ಸಂಶಯವಿಲ್ಲ. ಭವ್ಯ ಅವರಿಗಿಂತ ಜಾಸ್ತಿ ಓಟು ಧನರಾಜ್ ಅವರಿಗೆ ಖಂಡಿತವಾಗಿ ಬಿದ್ದಿದೆ, ಖಂಡಿತವಾಗಿ ಬೀಳ್ತದೆ. ಯಾಕಂದರೆ ಅಷ್ಟು ಪಾಪ್ಯುಲರ್ ಇದ್ದಾರೆ ಮತ್ತು ಉತ್ತಮ ವ್ಯಕ್ತಿ. ಆದ್ದರಿಂದ ನಮಗೆ ಬಹಳ ಬೇಸರ ಆಗಿದೆ. ಈ ವಿಡಿಯೋ ಮಾಡಿದ ಉದ್ದೇಶ ಅದೇ, ನೀವು ನಿಜವಾಗಿ ಉತ್ತಮ ರೀತಿಯ ಒಂದು ಶೋ ಮಾಡಿದ್ರೆ ಮಾಡಿ. ಯಾಕಂದರೆ ಸಮಾಜಕ್ಕೊಂದು ಮಾದರಿ ಆಗಬೇಕು. ಭಾಳಷ್ಟು ಜನ ನೋಡ್ತಾರೆ, ದಕ್ಷಿಣ ಕನ್ನಡದವರು ಭಾಳಷ್ಟು ಜನ ನೋಡ್ತಾರೆ, ಎಲ್ಲ ಕಡೆಯವರು. ಇನ್ನು ಮುಂದೆ ಅಲ್ಲಿ ಹನುಮಂತ ಅವರು ಉತ್ತಮ ವ್ಯಕ್ತಿ, ನಾನು ಹೇಳ್ತೇನೆ, ಹನುಮಂತ ಅವರಿಗೆ ಪ್ರತಿಯೊಬ್ಬರು ವೋಟ್ ಮಾಡಿ. ಯಾಕಂದರೆ ಉತ್ತಮ ವ್ಯಕ್ತಿಯವರು. ಹಾಗೆ ಉತ್ತಮ ವ್ಯಕ್ತಿಯನ್ನು ಗೆಲ್ಲಿಸಿ. ಆದರೆ ನೀವು ಎಷ್ಟೇ ವೋಟ್ ಮಾಡಿದರೂ ಬಿಗ್ ಬಾಸ್ ಅವ್ರಿಗೆ ಬೇಕಾದವ್ರನ್ನ ಗೆಲ್ಲಿಸ್ತಾರೆ ಅನ್ನುವಂಥ ರೂಮರ್ ಇದೆ. ನೀವು ಅದರಿಂದ ಹೊರಗೆ ಬರಬೇಕು, ಬಿಗ್ ಬಾಸ್ ಅದರಿಂದ ಹೊರಗೆ ಬರಬೇಕು. ಬಿಗ್ ಬಾಸ್ ಏನು ನಡೆಸ್ತಾರೆ ಅವರು. ಅದರಿಂದ ದಯವಿಟ್ಟು ಇನ್ನು ಮುಂದೆ ಆದರೂ ಉತ್ತಮ ವ್ಯಕ್ತಿಗಳನ್ನ ಹೊರಗೆ ಹಾಕಬೇಡಿ. ಸಮಾಜಕ್ಕೆ ಮಾದರಿಯಾಗಿ ಒಂದು ಶೋ ಮಾಡಿ ಅಂತ ನಮ್ಮ ಒಂದು ಕಳಕಳಿಯ ವಿನಂತಿ. ಸುದೀಪ್ ಅವರಿಗೂ ಕೂಡ ಇಂಥ ಶೋವನ್ನು ನಿರೂಪಣೆ ಮಾಡುವಾಗ ನೀವು ಕೂಡ ಹೆಚ್ಚಿನ ಅಧಿಕಾರಗಳನ್ನು ಪಡೆದುಕೊಂಡು ನಿಮ್ಮ ಮನಸ್ಸಲ್ಲಿ ಏನಿದೆ ಆ ಭಾವನೆಯನ್ನು ಅಲ್ಲಿ ವ್ಯಕ್ತಪಡಿಸಬೇಕು. ಅದೇ ರೀತಿ ನೀವು ಹೇಳಿದಿರಿ, ನನ್ನ ತೀರ್ಮಾನದಲ್ಲಿ ನಾನು ಮಾಡುವುದೇ ಭವ್ಯ ಅವ್ರನ್ನ ಈಗಲೇ ಕಳಿಸ್ತಿದ್ದೆ ಅಂತ. ಖಂಡಿತವಾಗಿ ಸುದೀಪ್ ಸರ್, ನೀವು ಧೈರ್ಯದಿಂದ ಭವ್ಯ ಅವ್ರನ್ನ ಹೊರಗೆ ಹಾಕಿದರೆ ನಿಮ್ಮನ್ನು ನಾವು ಮೆಚ್ಕೊಳ್ತಿದ್ದೀವಿ. ಆದರೆ ನೀವು ಹೊರಗೆ ಹಾಕಿಲ್ಲ. ಈಗ ಧನರಾಜ್ ಅವ್ರನ್ನ ಸುಮ್ಮನೆ ಬಲಿಪಶು ಮಾಡಿಬಿಟ್ರಿ. ಉತ್ತಮ ರೀತಿ ಆಟ ಆಡಿದ್ದಾರೆ ಅವರು. ಧನರಾಜ್ ಅವರೇ, ನಿಮಗೆ ಹ್ಯಾಟ್ಸ್ ಆಫ್. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರ ಪರವಾಗಿ ಹ್ಯಾಟ್ಸ್ ಆಫ್. ಉತ್ತಮ ಆಟ, ಎಡ್ಡೆ ಗೊಬ್ದೇರಿಯರು, ಎಡ್ಡೆ ಅವು ದೇವರು ಖಂಡಿತ ಕಾಪಾಡುವಿರಿ. Thank you. ಮುಂದಿನ ವಿಡಿಯೋ ನಿಮಗೆ ಮತ್ತೆ ಭೇಟಿ ಆಗ್ತೇನೆ. Thank you.